ನಮಸ್ಕಾರ ಸ್ನೇಹಿತರೆ, welcome back to my channel. ಇವತ್ತಿನ ಒಂದು ವಿಡಿಯೋದಲ್ಲಿ ಈಗ ಸಾಕಷ್ಟು ಡೌಟ್ಗಳಿದೆ. ಆಮೇಲೆ ಈಗ ಗೃಹಲಕ್ಷ್ಮಿ ಯೋಜನೆ 12ನೇ ಕಂತು ಬರುತ್ತಾ ಇಲ್ವಾ, 12ನೇ ಕಂತು ಮಾತ್ರ ಬರುತ್ತೋ ಅಥವಾ 4000 ಒಟ್ಟಿಗೆ ಜಮಾ ಆಗುತ್ತಾ, ಮತ್ತು ಈಗ ಎಷ್ಟು ರೇಷನ್ ಕಾರ್ಡ್ ಸಾರಿ ಎಷ್ಟು ಗೃಹಲಕ್ಷ್ಮಿಯರಿಗೆ ಹಣ ಬರ್ತಾ ಇಲ್ಲ ಈಗ, ಓಕೆನಾ? ಈಗ 11 ಕಂತು ತೆಗೆದುಕೊಂಡಿರ್ತೀರ, ಆದರೂ ಕೂಡ ಈಗ 12ನೇ ಕಂತು ಯಾರ್ಯಾರಿಗೆ ಎಷ್ಟು ಜನಕ್ಕೆ ಬರ್ತಾ ಇಲ್ಲ, ಮತ್ತು ಹಣ ಜಮಾ ಆದರೆ ಯಾವಾಗ ಜಮಾ ಆಗ್ಬೋದು, ಓಕೆನಾ? ಈಗ ಆಲ್ರೆಡಿ ಸಾಕಷ್ಟು ಡಿಲೇ ಆಗಿದೆ, ಯಾವ ಹಂತದಲ್ಲಿದೆ, ನಿಜವಾಗ್ಲೂ ಸರ್ಕಾರ ಹೇಳೋ ಪ್ರಕಾರ ಕೊನೆ ಹಂತದಲ್ಲಿದೆಯಾ, ಈ ಎಲ್ಲ ಮಾಹಿತಿ ಈ ವಿಡಿಯೋದಲ್ಲಿ ಸಿಗುತ್ತೆ. ವಿಡಿಯೋ ನೋಡ್ತಾ ಇರೋ ಪ್ರತಿಯೊಬ್ಬರು ವಿಡಿಯೋಕ್ಕೊಂದು ಲೈಕ್ ಮಾಡಿ. ನೀವೇನಾದರೂ ಹೊಸದಾಗಿ ನಮ್ಮ ಚಾನಲ್ ನೋಡ್ತಿದ್ದೀರಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಓಕೆನಾ? ಆದಷ್ಟು ಶೇರ್ ಮಾಡಿ ವಿಡಿಯೋನ, ಓಕೆನಾ? ಹಾಗಾಗಿ ಈಗ ಮೊದಲನೇದಾಗಿ ಗೃಹಲಕ್ಷ್ಮಿ ಯೋಜನೆ ಹಣ 12 ಮತ್ತು 13ನೇ ಕಂತಿಗೆ ಸಂಬಂಧಪಟ್ಟ ಹಾಗೆ ಈಗ ಆಲ್ರೆಡಿ ಸಾಕಷ್ಟು ಜನ ಕೆಲವೊಬ್ಬೊಬ್ಬರು ನಮ್ಮ ಚಾನಲ್ನಲ್ಲಿ ಬೇರೆ ಬೇರೆ ಚಾನಲ್ನಲ್ಲಿ ಕಮೆಂಟ್ ಮಾಡ್ತಾ ಇರ್ತೀರ. ದಯವಿಟ್ಟು ಯಾರೇ ಕಮೆಂಟ್ ಮಾಡಿದ್ರು ಕೂಡ ಗೃಹಲಕ್ಷ್ಮಿ DBT Gruhalakshmi ಅಂತಲೇ ಮೆನ್ಷನ್ ಆಗಿತ್ತೆ 2000 ರೂಪಾಯಿ. ನಿಮಗೆ ಬೇರೆ ಯಾವ್ದಾರ 2000 ರೂಪಾಯಿ ಬಂದರೂ ಗೃಹಲಕ್ಷ್ಮಿ ಹಣ ಬಂದಿದೆ, ಯಾವುದು ಅಂತ ಗೊತ್ತಿಲ್ಲ, ಯಾವ ಕಂತು ಅಂತ ಗೊತ್ತಿಲ್ಲ ಅಂಥೇಳಿ ಕಮೆಂಟ್ ಮಾಡ್ತಾ ಇದ್ದಾರೆ ಬಹುತೇಕರು. 12ನೇ ಕಂತು ಬಂದಿದೆ, ಬಟ್ ನಮಗೆ ಇದು ಯಾವ ಕಂತು ಅಂತ ಗೊತ್ತಾಗ್ತಾ ಇಲ್ಲ ಅಂತ ಹೇಳ್ತಿದ್ದಾರೆ. ಖಂಡಿತವಾಗ್ಲೂ ನಿಮಗೆ DBT payment NACH ಅಂತ ಇರುತ್ತೆ, ಓಕೆನಾ? NACH DBT payment of ₹2000 ಅಂತ ಇರುತ್ತೆ. ಆ ರೀತಿ ಆದರೆ ಮಾತ್ರ ನಿಮಗೆ ಗೃಹಲಕ್ಷ್ಮಿ ಹಣ ಬಿಡುಗಡೆ ಆಗಿದೆ ಅಂತ. ಸದ್ಯಕ್ಕೆ ನಿಮಗೆ ಈಗಿರುವಂಥ ಅಪ್ಡೇಟು ಮೊದಲನೇ ಪಾಯಿಂಟ್ ಹೇಳ್ಬಿಡ್ತೀನಿ. ಇದುವರೆಗೂ ಕೂಡ ಗೃಹಲಕ್ಷ್ಮಿ 12ನೇ ಕಂತು ಒಬ್ರಿಗೂ ಕೂಡ ಬಿಡುಗಡೆ ಆಗಿಲ್ಲ, ಓಕೆನಾ? ನೀವೇನಾದರೂ ಪಕ್ಕಾ ನಮ್ಮ ಹತ್ರ ಮಾಹಿತಿ ಇದೆ ಸರ್, ಬಿಡುಗಡೆ ಆಗಿದೆ, ನಿಮಗೆ ಬೇಕಾದರೆ ನಾವು ತೋರಿಸ್ತೀವಿ ಅಂದರೆ ಯಾರ್ಯಾರು ಕಮೆಂಟ್ ಮಾಡ್ತಾ ಇರ್ತೀರ, ಯಾರ್ಯಾರು ನಿಮಗೆ ಬಿಡುಗಡೆ ಆಗಿದೆ ಅನಿಸ್ತಾ ಇದೆ, ದಯವಿಟ್ಟು ನಮ್ಮ ಒಂದು ಯೂಟ್ಯೂಬ್ ಸೆಕ್ಷನಿಗೆ ಬಂದು, ಅಬೌಟ್ ಸೆಕ್ಷನಿಗೆ ಬಂದು, ಇಲ್ಲಿ ನಮ್ಮ ಫೇಸ್ಬುಕ್ ಮತ್ತು ಇನ್ಸ್ಟಾಗ್ರಾಮ್ ಇದೆ, ಇದರಲ್ಲಿ ಫಾಲೋ ಮಾಡಿಕೊಂಡು ಡೈರೆಕ್ಟ್ ಮೆಸೇಜ್ ಅಂತ ಬರುತ್ತೆ ಅಲ್ಲಿ, ಆ ಮೆಸೆಂಜರಲ್ಲಿ ನೀವು ಸ್ಕ್ರೀನ್ಶಾಟನ್ನು ಸೆಂಡ್ ಮಾಡಿ, ಓಕೆನಾ? ಈಗ ನಮಗಿರೋಂಥ ಮಾಹಿತಿ ಪ್ರಕಾರ ಇದುವರೆಗೂ ಕೂಡ ಗೃಹಲಕ್ಷ್ಮಿ 12 ಮತ್ತು 13ನೇ ಕಂತಿನ ಹಣ ಬಿಡುಗಡೆ ಆಗಿಲ್ಲ, ಓಕೆನಾ? 4000 ಒಟ್ಟಿಗೆ ಜಮಾ ಆಗುತ್ತೆ ಅಂತ ಸ್ವತಃ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಇದ್ರ ಬಗ್ಗೆ ಮಾಹಿತಿಯನ್ನು ಕೊಟ್ಟಿದ್ದಾರೆ. 4000 ನಾವು ಈಗ ಆಲ್ರೆಡಿ ಲೇಟ್ ಆಗಿರೋದ್ರಿಂದ ಜುಲೈ ಮತ್ತು ಆಗಸ್ಟ್ ತಿಂಗಳ ಹಣ 4000 ಒಟ್ಟಿಗೆ ಹಣ ಬಿಡುಗಡೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ಇದುವರೆಗೂ ಕೂಡ, ಓಕೆನಾ, 1ರಿಂದ 11ನೇ ಕಂತಿನವರೆಗೂ ಕೂಡ ನಾವು ಗಮನಿಸ್ತಾ ಹೋದರೆ ಒಟ್ಟಿಗೆ 4000 ಯಾವಾಗಲೂ ಕೂಡ ಬಿಡುಗಡೆ ಆಗಿಲ್ಲ, ಓಕೆನಾ? ಒಟ್ಟಿಗೆ 4000 ಬಿಡುಗಡೆ ಆಗುತ್ತಾ ಅಥವಾ 12ನೇ ಕಂತು ಮೊದಲು ಬಿಡುಗಡೆ ಆಗಿ ಆಮೇಲೆ 13ನೇ ಕಂತು ಬಿಡುಗಡೆ ಆಗುತ್ತಾ ಅಂತ ನಾವು ಚೆಕ್ ಮಾಡೋಕೆ ಹೋದರೆ ಇದುವರೆಗೂ ಕೂಡ 1ರಿಂದ 11ನೇ ಕಂತು ಬಿಡುಗಡೆ, ಈಗ 11, 12 ಒಟ್ಟಿಗೆ ಬಿಡುಗಡೆ ಮಾಡ್ತೀವಿ ಅಂದರು, ಬಟ್ ಆದರೆ 11ನೇ ಕಂತು ಮಾತ್ರ ಬಿಡುಗಡೆ ಮಾಡಿದರು, ಓಕೆನಾ? ಅದನ್ನು ಕೂಡ ನಾನು ಕ್ಲಾರಿಟಿಯನ್ನು ಕೊಟ್ಟಿದ್ದೆ ಮೊದಲೇ. ಹಾಗಾಗಿ ಈಗಾಗಲೇ ಇಲ್ಲಿ ಇದುವರೆಗೂ ಕೂಡ ಬಿಡುಗಡೆ ಆಗಿರೋದು ಒಂದೊಂದು ಕಂತೆ 2000 ರೂಪಾಯಿ. ಬಟ್ ಆದರೆ ಬಾಕಿ ಕಂತುಗಳು ಏನು ಜನರಿಗೆ 3 ಕಂತು 4 ಕಂತು ಬರೋದಿತ್ತು, ಅವ್ರಿಗೆ ಮಾತ್ರ ಒಟ್ಟಿಗೆ 6,000, ಒಟ್ಟಿಗೆ 10,000, ಒಟ್ಟಿಗೆ 20,000 ರೂಪಾಯಿ ಕೂಡ ಚುನಾವಣೆ ಸಮಯದಲ್ಲಿ ಲಾಸ್ಟ್ ಲೋಕಸಭಾ ಚುನಾವಣೆ, ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಒಬ್ಬೊಬ್ಬರಿಗೆ 20,000 ರೂಪಾಯಿ ಸಹ ಒಟ್ಟಿಗೆ ಬಿಡುಗಡೆ ಮಾಡಿದರು. ಬಟ್ ಆದರೆ ರೆಗ್ಯುಲರ್ ಬಿಡುಗಡೆ ಆಗೋದು 2,000 ರೂಪಾಯಿ ಮಾತ್ರ. ನನ್ನ ಅನಿಸಿಕೆ ಪ್ರಕಾರ ನಿಮ್ಗೆ 12ನೇ ಕಂತು ಮಾತ್ರ 2,000 ರೂಪಾಯಿ ಮಾತ್ರ ಈಗ ಸದ್ಯಕ್ಕೆ ಬಿಡುಗಡೆ ಆಗುತ್ತೆ ಅಂತ, ಓಕೆನಾ? ಆಮೇಲೆ ಸಾಕಷ್ಟು ಜನ ಇಲ್ಲ ಸರ್, ಸರ್ಕಾರದಲ್ಲಿ ಹಣ ಇಲ್ಲ, ಬಿಡುಗಡೆನೇ ಮಾಡಲ್ಲ, ನೀವು ಸುಮ್ಮನೆ ವಿಡಿಯೋ ಮಾಡ್ತೀರಾ ಅಂಥೇಳಿ. ನೀವು ಈಗ 10 ಕಂತು ಬಿಡುಗಡೆ ಆದ ನಂತರವೂ ಕೂಡ 11ನೇ ಕಂತು ಬಿಡುಗಡೆ ಆಗಲ್ಲ ಅಂತ ಹೇಳಿದ್ರಿ. ಖಂಡಿತವಾಗ್ಲೂ ಆ ರೀತಿ ಇಲ್ಲ, ಈಗ ಖಂಡಿತವಾಗ್ಲೂ ಬಿಡುಗಡೆ ಆಗುತ್ತೆ. ಬಟ್ ಆದರೆ ಇವತ್ತು ಒಂದು ಶಾಕಿಂಗ್ ಸುದ್ದಿ ಅಂತಲೇ ಹೇಳ್ಬೋದು, ವಿತ್ ಪ್ರೂಫ್ ಕೂಡ ನಿಮಗೆ ತಿಳಿಸುವಂಥ ಕೆಲಸ ಮಾಡ್ತೀನಿ. ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ, ಸುಮಾರು 2 ಲಕ್ಷ ಗೃಹಲಕ್ಷ್ಮಿ ಅರ್ಜಿಗಳನ್ನು ರಿಜೆಕ್ಟ್ ಮಾಡಿದ್ದಾರೆ. ಯಾರ್ಯಾರು ಇದುವರೆಗೂ ಕೂಡ ಹಣ ತೊಗೊಂಡಿದ್ರು ಕೂಡ ಅಂಥವರ ಅರ್ಜಿನೂ ಕೂಡ ರಿಜೆಕ್ಟ್ ಮಾಡಿದ್ದಾರೆ. ಅದರ ಜೊತೆಯಲ್ಲಿ ಹೊಸದಾಗಿ ಅರ್ಜಿ ಸಲ್ಲಿಸಿದವ್ರದ್ದು ಕೂಡ ರಿಜೆಕ್ಟ್ ಮಾಡಿದ್ದಾರೆ. ಹಾಗಾಗಿ ಇವೆಲ್ಲವೂ ಸೇರಿ ಇದೇ ಭಾರಿ ದೊಡ್ಡ ಮಟ್ಟದಲ್ಲಿ 2 ಲಕ್ಷ ಗೃಹಲಕ್ಷ್ಮಿ ಅರ್ಜಿಗಳು ಗೃಹಲಕ್ಷ್ಮಿಯರಿಗೆ ಶಾಕಿಂಗ್ ಸುದ್ದಿಯನ್ನು ಸರ್ಕಾರ ಇದಾಗಲೇ ಕೊಟ್ಟಿದೆ. ನಿಮಗೆ ನನ್ನ ಟೆಲಿಗ್ರಾಮ್ ಮತ್ತು ವಾಟ್ಸಪ್ಪಲ್ಲಿ ಮೀಡಿಯಾದಲ್ಲಿ ಬಂದಿರತಕ್ಕಂಥ ಸುದ್ದಿಯನ್ನು ಅಪ್ಡೇಟ್ ಮಾಡುವಂಥ ಕೆಲಸವನ್ನು ಮಾಡಿದ್ದೀನಿ, ಓಕೆನಾ? ಹಾಗಾಗಿ ಈಗ ಇನ್ನೊಂದು ಪಾಯಿಂಟು ಇಂಪಾರ್ಟೆಂಟ್ ಎಲ್ರಿಗೂ ಬೇಕಾಗಿರೋದು, ಸರ್ ಯಾವಾಗ ಹಣ ಜಮಾ ಆಗ್ಬೋದು ಅಂತ. ಈಗ ನಮಗಿರೋ ಮಾಹಿತಿ ಪ್ರಕಾರ ಈಗೆಲ್ಲ ಕಳೆದ ವಾರ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಏನು ಅದ್ರ ಬಗ್ಗೆ ಮಾಹಿತಿ ಕೊಟ್ಟಿದ್ದರು, ಅದನ್ನು ನಿಮಗೆ ಪಕ್ಕಾ ತಿಳಿಸಿದ್ದೆ. ಅವರೇ ಹೇಳಿದ್ದಾರೆ, ಎಲ್ಲೋ ಒಂದು ಕಡೆ ಅವರೇ ನಮ್ಮ ಒಂದು ಹಣಕಾಸು ಇಲಾಖೆಯಿಂದ, ಸರ್ಕಾರದ ಹಣಕಾಸು ಇಲಾಖೆಯಿಂದ ನಮ್ಮ ಒಂದು ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಗೆ ಬಂದರೆ ನಾವೇ ಏನೂ ತೊಂದರೆ ಇಲ್ಲ, ನಾವು ಕರೆಕ್ಟಾಗಿ ಟೈಮಿಗೆ ಕೊಟ್ಬಿಡ್ತೀವಿ. ಬಟ್ ನಮ್ಮ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿಗೆ ಸರ್ಕಾರ ಬೇಗ ಹಣ ಟ್ರಾನ್ಸ್ಫರ್ ಮಾಡಲಿ ಅಂಥೇಳಿ ಹೇಳಿದ್ದಾರೆ. ಬಟ್ ನಮಗಿರೋವಂಥ ಇನ್ಫಾರ್ಮೇಷನ್ ಪ್ರಕಾರ ಇನ್ನೂ ಕೂಡ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಗೆ ಹಣ ಬಂದಿಲ್ಲ. ಹಾಗಾಗಿ ಇನ್ನೂ ಕೂಡ ಸ್ವಲ್ಪ ಲೇಟ್ ಆಗ್ಬೋದೇನೋ ಅನಿಸುತ್ತೆ, ನೋಡೋಣ, ಕಾದು ನೋಡೋಣ. ಈಗ ಇನ್ನೊಂದು ಸದ್ಯಕ್ಕಿರುವಂತಹ ಗುಡ್ ನ್ಯೂಸ್ ಏನಪ್ಪ ಅಂದರೆ, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಗೆ ಈಗ ಆಲ್ರೆಡಿ 11ನೇ ಕಂತು ಮಾತ್ರ ಆಲ್ರೆಡಿ DBTಗೂ ಪುಷ್ ಆಗಿದೆ. 11ನೇ ಕಂತು ಅಂದರೆ ನಮ್ಗೆ 11ನೇ ಕಂತು ಆಲ್ರೆಡಿ ಬಂದಿದೆ ಸರ್, ಅದ್ರ ಬಗ್ಗೆ ಯಾಕೆ ಹೇಳ್ತೀರಾ ಅಂತ ನೀವು ಕೇಳ್ಬೋದು. ಖಂಡಿತವಾಗ್ಲೂ ನಿಮಗೆ ಬಂದಿದೆ, ಇನ್ನೂ ಕೂಡ 15% ಜನರಿಗೆ ಬಂದಿಲ್ಲ 11ನೇ ಕಂತು. ಆ 15% ಜನರಿಗೆ ಏನು ಬರಬೇಕಾಗಿತ್ತು ಅದು ದಿನನಿತ್ಯವೂ ಕೂಡ ಈಗ 12ನೇ ತಾರೀಕಿಂದ ಬಿಡುಗಡೆ ಆಗಕ್ಕೆ ಶುರುವಾಗಿದೆ. ಈ ಒಂದು ಅಪ್ಡೇಟನ್ನು ಯಾವ ಯೂಟ್ಯೂಬ್ ಚಾನಲ್ನಲ್ಲೂ ಕೂಡ ಹೇಳಿಲ್ಲ, ನಮ್ಮ ಚಾನಲ್ ಮಾತ್ರ ನಿಮಗೆ 11ನೇ ಕಂತು ಇದೇ 12ನೇ ತಾರೀಕಿಂದ ಬಾಕಿ ಉಳಿದೋರಿಗೆ, ಓಕೆನಾ, ಜಮಾ ಆಗ್ತಾ ಇದೆ. ದಿನನಿತ್ಯವೂ ಜಮಾ ಆಗ್ತಿದೆ, ಕಮೆಂಟ್ ಮಾಡಿ ತಿಳಿಸ್ತಾ ಇದ್ದಾರೆ. ಇದ್ರ ಬಗ್ಗೆ ನಾನು ಪ್ರತಿನಿತ್ಯವೂ ಕೂಡ 3:30ಕ್ಕೆ ಲೈವನ್ನು ಮಾಡಿ ಕೂಡ ಪ್ರೂಫನ್ನು ತಿಳಿಸ್ತಾ ಇದ್ದೀನಿ. ಎಷ್ಟು ಜನ ಕಮೆಂಟ್ ಮಾಡಿದ್ದಾರೆ ಅದರ ಸ್ಕ್ರೀನ್ಶಾಟನ್ನು ಕೂಡ ನಾನು ಸಾಕಷ್ಟು ಶೇರ್ ಮಾಡಿದ್ದೀನಿ, ಓಕೆನಾ, ನಿಮಗೆ ತೋರಿಸಿದ್ದೀನಿ. ನಾನು ಪದೇ ಪದೇ ಮತ್ತೆ ತೋರಿಸೋದಕ್ಕೆ ಹೋಗಲ್ಲ. ಅದೊಂದು ಒಳ್ಳೆ ಬೆಳವಣಿಗೆ ಅಂತ ಹೇಳ್ಬೋದು. 11ನೇ ಕಂತು ಕ್ಲಿಯರ್ ಆಗ್ತಿದ್ದಂಗೆ 12ನೇ ಕಂತು ಆದಷ್ಟು ಬೇಗ ಹಣಕಾಸು ಇಲಾಖೆ, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಗೆ ಅಮೌಂಟನ್ನು ಟ್ರಾನ್ಸ್ಫರ್ ಮಾಡಿಬಿಟ್ಟು ಅಲ್ಲಿಂದ ಟ್ರೆಜರಿಗೆ ಹೋಗ್ಬಿಟ್ಟು ಟ್ರೆಜರಿಯಿಂದ DBT ಹೋಗಿ DBTಯಿಂದ ನಿಮ್ಮೆಲ್ಲರ ಖಾತೆಗೂ ಕೂಡ ಹಣ ಬಿಡುಗಡೆ ಆಗುತ್ತೆ. ಒಂದೇ ಸರಿ ಬಿಡುಗಡೆ ಆಗಲ್ಲ. ಬಿಡುಗಡೆ ಆದರೂ ನಿಮಗೆ ರೆಗ್ಯುಲರ್ ಪ್ರೊಸೆಸ್ ಥರನೇ ಇರುತ್ತೆ. 10ರಿಂದ 15ರಿಂದ 20 ದಿನ ತೊಗೊಳ್ತಾ ಇದೆ. ಈಗ ನೋಡಿ, 11ನೇ ಕಂತು ಬಿಡುಗಡೆ ಆಗಿ ಹೆಚ್ಚು ಕಡಿಮೆ ಒಂದು ತಿಂಗಳಾಗ್ತಾನೆ ಬಂತು. ಇನ್ನೂ ಕೂಡ ಎಲ್ಲರಿಗೂ ಬಿಡುಗಡೆ ಆಗಿಲ್ಲ. ಆದಷ್ಟು ಬೇಗ ಸರ್ಕಾರ ಒಂದು ನಿಗದಿತ ಸಮಯಕ್ಕೆ ಟ್ರಾನ್ಸ್ಫರ್ ಮಾಡಬೇಕು. ಖಂಡಿತವಾಗ್ಲೂ ಸ್ಟಾಪ್ ಅಂತೂ ಆಗಲ್ಲ. ಫಲಾನುಭವಿಗಳಲ್ಲಿ ಒಂದು ಎರಡು ರೀತಿಯಲ್ಲಿ ಈಗ ಆಲ್ರೆಡಿ ನಿಮ್ಗೆ ನಾನು ಹೇಳಿದ್ದೀನಿ, ಎರಡು ರೀತಿಯಲ್ಲಿ ಫಲಾನುಭವಿಗಳನ್ನು ಕಟ್ ಮಾಡಲಾಗ್ತಿದೆ. ಒಂದು, ಅನರ್ಹ BPL card ಹೊಂದಿರೋರನ್ನ ಅನರ್ಹ BPL card ಹೊಂದಿರೋರ ಕಾರ್ಡನ್ನು ರದ್ದು ಮಾಡುವ ಮೂಲಕ ಅವರಿಗೆ ಕಾಂಗ್ರೆಸ್ ಗ್ಯಾರಂಟಿಗಳನ್ನು ಬಂದ್ ಮಾಡ್ತಾರೆ. ಇನ್ನೊಂದು, GST ಮತ್ತು ಇನ್ಕಮ್ ಟ್ಯಾಕ್ಸ್ ಪೇಯರಿಗೆ GST pay ಮಾಡ್ತಾಯಿದ್ದಾರೆ, ಇನ್ಕಮ್ ಟ್ಯಾಕ್ಸ್ ಪೇ ಮಾಡ್ತಾ ಇದ್ದಾರೆ ಅಂತ ಹೇಳಿಬಿಟ್ಟು ಕೂಡ ಅವರಿಗೆ ಅರ್ಜಿಯನ್ನು ರಿಜೆಕ್ಟ್ ಮಾಡ್ತಾಯಿದ್ದಾರೆ. 2 ಲಕ್ಷ ಅರ್ಜಿಗಳು ರಿಜೆಕ್ಟ್ ಆಗಿರುವ ಮಾಹಿತಿ, ಅಧಿಕೃತ ಮಾಹಿತಿ ಮಾಧ್ಯಮದಲ್ಲೇ ಬಂದಿರತಕ್ಕಂಥದ್ದು ನಾನು ಟೆಲಿಗ್ರಾಮ್ ಮತ್ತು ವಾಟ್ಸಪ್ಪಲ್ಲಿ ಹಾಕಿರ್ತೀನಿ, ಮಿಸ್ ಮಾಡದೆ ನೋಡಿ. ಯಾವುದೇ ಮಾಹಿತಿ ಕೊಟ್ಟರೂ ಕೂಡ ನಿಮಗೆ ನಿಖರವಾಗಿ ಪ್ರೂಫ್ ಇಟ್ಟೆ ನಾವು ಹೇಳುವಂಥ ಕೆಲಸವನ್ನು ಮಾಡ್ತೀವಿ, ಓಕೆನಾ. ಹಾಗಾಗಿ ದಯವಿಟ್ಟು ಯಾರೆಲ್ಲ ವೀಡಿಯೋ ನೋಡ್ತಾ ಇದ್ದೀರಾ, ನಮ್ಮ ಒಂದು ಚಾನಲ್ನಲ್ಲಿ ಏನೇ ಮಾಹಿತಿ ಬಂದರೂ ಪ್ರೂಫನ್ನು ಒಂದ್ಸರಿ ನೋಡ್ಕೊಂಬಂದ್ಬಿಡಿ, ಓಕೆನಾ. ಹಾಗಾಗಿ ಇನ್ನು ಏನೇ ಹೊಸ ಹೊಸ ಅಪ್ಡೇಟ್ಗಳು ಬಂದರೂ ನಿಮಗೆ ನಮ್ಮ ಚಾನಲ್ನಲ್ಲಿ ತಿಳಿಸುವಂಥ ಕೆಲಸವನ್ನು ಮಾಡ್ತೀವಿ. ಹಣವಂತೂ ಬಿಡುಗಡೆ ಆಗುತ್ತೆ ನಿಮಗೆ. ಈ ತಿಂಗಳ ಎಂಡ್ ಒಳಗಡೆನೆ ನಿಮಗೆ 12ನೇ ಕಂತು ಬಿಡುಗಡೆ ಆಗುತ್ತೆ. ನೆಕ್ಸ್ಟು ನಿಮಗೆ 13ನೇ ಕಂತು ನೆಕ್ಸ್ಟ್ ಮಂತಿಗೆ ಹೋಗ್ಬೋದು, ಅಕ್ಟೋಬರಿಗೆ ಹೋಗ್ಬೋದೇನೋ ನೋಡೋಣ. ಎಲ್ರಿಗೂ ಕೂಡ ಧನ್ಯವಾದಗಳು. ಇನ್ನು ಅನ್ನಭಾಗ್ಯ ಯೋಜನೆ ಬಗ್ಗೆ ಹೇಳಿ ಸರ್, ಅನ್ನಭಾಗ್ಯ ಯೋಜನೆ ಬಗ್ಗೆ ನೀವೇನು ಹೇಳ್ತಾನೆ ಇಲ್ಲ ಅಂತಿದ್ದೀರಾ. ಅದು ಕೂಡ ಅಷ್ಟೇ ಹಾಗೆ ಆಗಿದೆ. ಜೂನ್ ತಿಂಗಳ ಹಣ ಕೆಲವರಿಗೆ ಬರೋದು ಇನ್ನೂ ಬಂದಿಲ್ಲ. ಜುಲೈ ತಿಂಗಳ ಹಣ ಸ್ವಲ್ಪ ಜನರಿಗೆ ಅಷ್ಟೇ ಬಂದಿರೋದು, ಇನ್ನೂ ಕೂಡ ಬರೋದು ಬಾಕಿ ಇದೆ. ಅದು ಅಲ್ಲೇ ಸ್ಟಾಪ್ ಆಗಿದೆ. ಮತ್ತೆ ಅದು ರೀಸ್ಟಾರ್ಟ್ ಆದರೆ ಖಂಡಿತವಾಗ್ಲೂ ನಮ್ಮ ಮಾಹಿತಿ ಸಿಗುತ್ತೆ, ತಿಳಿಸ್ಕೊಡ್ತೀನಿ. ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವೀಡಿಯೋಕ್ಕೆ ಲೈಕ್ ಮಾಡಿ, ಆದಷ್ಟು ಶೇರ್ ಮಾಡಿ. Thank you so much for watching.